December 18 ಮತ್ತು 19ರಂದು ಹಳೆ ಹುಬ್ಬಳ್ಳಿಯ ವೀರಭದ್ರೇಶ್ವರ ಸ್ವಾಮಿಯ ಅಗ್ನಿ ಮಹೋತ್ಸವ, ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಜಾತ್ರಾ ಮತ್ತು ಕಾರ್ತಿಕೋತ್ಸವ ಸಮಿತಿಯ ಅಧ್ಯಕ್ಷ ಎನ್.ಎ. ಚರಂತಿಮಠ್ ತಿಳಿಸಿದರು. ಹುಬ್ಬಳ್ಳಿಯಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 18ರಂದು ಸಂಜೆ 6 ಗಂಟೆಗೆ ಲಕ್ಷ ದೀಪೋತ್ಸವ ಹಾಗೂ ಮಹಾದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಶಾಸಕ ಪ್ರಸಾದ್ ಅಬ್ಬಯ್ಯ ಕಾರ್ಯಕ್ರಮ ಉದ್ಘಾಟನೆ ಮಾಡುವರು. ಡಿಸೆಂಬರ್ 19ರಂದು ಸಕಲ ವಾದ್ಯಗಳೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದ್ದು, ಮಹಾನಗರ ಪಾಲಿಕೆ ಆಯುಕ್ತ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ ಚಾಲನೆ ನೀಡುವರು. ಬಳಿಕ ಬಮ್ಮಾಪುರ ಓಣಿ, ಹಿರೇಪೇಟ್, ಅಕ್ಕಿಪೇಟ್, ದುರ್ಗದ ಬೈಲು ಮೂಲಕ ಪುನಃ ದೇವಸ್ಥಾನ ತಲುಪಲಿದೆ. ಬಳಿಕ ಅಗ್ನಿ ಪ್ರವೇಶ, ವೀರಗಾಸೆ, ವೀರಪುರವಂತರಿಂದ ಶಸ್ತ್ರ ಪವಾಡಗಳು ನಡೆಯಲಿವೆ. ಸಂಜೆ 5ಕ್ಕೆ ರಥೋತ್ಸವ ಉದ್ಘಾಟನೆಯನ್ನು ಉದ್ಯಮಿದಾರ ಮಹದೇವಪ್ಪ ಕರ್ಮರಿ ನೆರವೇರಿಸುವರು.
ಈ ವರ್ಷ ನಾವು 2023 ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಶ್ರೀ ಮಾತಾ ಭದ್ರಕಾಳಿ ಮಾತಾ ಅವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ಲಕ್ಷ ದೀಪೋತ್ಸವವನ್ನು 18ನೇ ತಾರೀಕು 6 ಗಂಟೆಗೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ನಾವು ಅರೇಂಜ್ಮೆಂಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ 1 ಲಕ್ಷ ದೀಪೋತ್ಸವವನ್ನು ಮಾಡಲಿಕ್ಕೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಪ್ರಸಾದ್ ಅಬ್ಬಯ್ಯ MLA ಅವರು ಅದನ್ನು ಇನಾಗ್ರೇಟ್ ಮಾಡ್ತಾರೆ. ಮತ್ತು ಸಾವಿರಾರು ಲಕ್ಷಾಂತರ ಭಕ್ತರು ಅಲ್ಲೇ ಸೇರಿ ಎಲ್ಲರೂ ತಮ್ಮ ತಮ್ಮ ಆಶಾ ಮನೋಭಾವನದಿಂದ ಸಂಕಲ್ಪದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ವೀರಭದ್ರೇಶ್ವರ ಹಾಗೂ ಭದ್ರಕಾಳ ಮಾತಾ ಅವರ ಸ್ಮೃತಿಗಾಗಿ ದೀಪವನ್ನು ಕೂಡ ಒಬ್ಬೊಬ್ಬರು ಬಂದು ಹಚ್ಚಿ ಅಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ನಾವು ಹಮ್ಮಿಕೊಂಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಚಂದ್ರಶೇಖರ್ ಮಟ್ಟಿ, ಎಸ್ಎಂ ರುದ್ರಯ್ಯ, ಬಸವರಾಜ್ ಕಲ್ಯಾಣ್ ಶೆಟ್ಟರ್, ಚಂದ್ರಶೇಖರ್ ಪಾಟೀಲ್, ಶಿವಯೋಗಿ ವಿಭೂತಿಮಠ್, ಬಸವರಾಜ ಚಿಕ್ಮಠ್, ರವಿ ನಾಯಕ್ ಇದ್ದರು. 9 live news Hubballi.